ಹಾಯ್ ಹಲೋ ನಮಸ್ಕಾರ, educationmaster YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕ್ಲಾಸ್ ಒಳಗೆ history ನೋಡೋಣ್ರಿ. ಭಾರತದಲ್ಲಿ ರೈತರ ಚಳುವಳಿ ಮತ್ತು ಬುಡಕಟ್ಟು ದಂಗೆಗಳು ಯಾವ ರೀತಿ ನಡೆದವೆಂಬುದನ್ನು ನಾವು ನೋಡೋಣ. ರೈತರ ಚಳುವಳಿಗಳು ಅಧಿಕ ಕಂದಾಯ ಹೊರೆ, ಅಭಾವ ಕಾಲದಲ್ಲಿ ಅಭಾವ ಕಾಲದಲ್ಲಿ ಕಂದಾಯ ವಸೂಲಿ ಮತ್ತು ನೀರಿನ ತೆರಿಗೆ ಮತ್ತು ನೀರಿನ ತೆರಿಗೆ ಏರಿಕೆಯಾಗಿತ್ತು. ಅವಾಗ ಜಮೀನ್ದಾರು ಮತ್ತು ಲೇವಾದೇವಿಯ ದಬ್ಬಾಳಿಕೆ, ಅಧಿಕ ಬಡ್ಡಿ ದರ, ಬಿಟ್ಟಿ ಸೇವೆಯ ಬಲಾತ್ಕಾರಗಳು ಮತ್ತು ಬ್ರಿಟಿಷರ ಪಲ್ಲಾಟರುಗಳು, ದೌರ್ಜನ್ಯಗಳು ಮತ್ತು ಇವುಗಳ ರೈತರ ಚಳುವಳಿಗೆ ಕಾರಣವಾಗಿದ್ದವು ಎಂಬುದನ್ನು ನಾವು ತಿಳಿಬಹುದು ರೀ. ಫಸ್ಟ್ ಒನ್, ನೀಲಿ ಬೆಳೆಗಾರರ ದಂಗೆ ಹದಿನೆಂಟುನೂರ ಅರವತ್ತು. ಹಿನ್ನೆಲೆ, ಇದು ಆಧುನಿಕ ಭಾರತದ ಅತಿ ದೊಡ್ಡ ರೈತರ ಚಳುವಳಿಯಾಗಿದ್ದು, ಇದು ಬ್ರಿಟಿಷರ ನೀಲಿ ಪ್ಲಾಂಟರ್ ಮತ್ತು ವಿರುದ್ಧ ನಡೆಯುತ್ತಿತ್ತು. ಇಲ್ಲಿ ನೀಲಿ ಮತ್ತು ಬಟ್ಟೆಗಳ ಬಣ್ಣ ಹಾಕಲು ಬೇಕಾಗುತ್ತದೆ. ಇಂಗ್ಲಿಷ್ ಕಂಪನಿಯ ನಿವೃತ್ತ ನೌಕರರ ಬಂಗಾಳ, ಬಿಹಾರ ಜಮೀನ್ದಾರರಿಂದ ಹೆಚ್ಚಾಗಿದ್ದ ನೀಲಿ ತೋಟಗಳನ್ನು ಕಿತ್ತುಕೊಂಡು ಅದನ್ನು ರೈತರಿಗೆ ನೀಡಿ ನೀಲಿ ಬೆಳೆ ತೆಗೆಸುತ್ತಿದ್ದರು. ಜೊತೆಗೆ ರೈತರನ್ನು ತಮ್ಮ ತೋಟಗಳಲ್ಲಿ ಕಡ್ಡಾಯವಾಗಿ ನೀಲಿ ಬೆಳೆಯುವಂತೆ ಒತ್ತಾಯಿಸುತ್ತಿದ್ದರು. ಇತರ ದಬ್ಬಾಳಿಕೆಯ ಸಹಿಸದ ಬಂಗಾಳದ ರೈತರು ಹದಿನೆಂಟುನೂರ ಐವತ್ತೊಂಬತ್ತು ಮತ್ತು ಹದಿನೆಂಟುನೂರ ಅರವತ್ತರಲ್ಲಿ ಏಪ್ರಿಲ್ನಲ್ಲಿ ಬ್ರಿಟಿಷರ ಸರ್ಕಾರದ ವಿರುದ್ಧ ಮುಷ್ಕರ ಹೂಡಿ ನೀಲಿ ಬೆಳೆ ಬೆಳೆಯುವುದಿಲ್ಲವೆಂದು ಘೋಷಿಸಿದರು. ಮುಷ್ಕರ ಗೋವಿಂದಪುರ ಮತ್ತು ಕುಲ್ಲಾ ಕುಲ್ಲಾ ಮತ್ತು ಢಾಕಾ, ಮೊಲ್ಲಹ ಮತ್ತು ದಿನಜಪುರ್ಗಳಲ್ಲಿ ಹರಡಿತು. ಮುಷ್ಕರದಲ್ಲಿ ಸುಮಾರು ಇಪ್ಪತ್ತು ಸಾವಿರ ರೈತರು ಭಾಗವಹಿಸಿದರು. ಬಿಷ್ಣು ಬಿಸ್ವಾ ಮತ್ತು ದಿಗ ದಿಗ್ಬಂದರ್ ಮತ್ತು ಬಿಸ್ವಾಸ ಅವರ ನಾಯಕರಾಗಿದ್ದರು. ಅವರು ರೈತರು ಆರು ತಂಡಗಳ ರಚಿಸಿ ನಾನಾ ರೀತಿಯ ಹೋರಾಡಿದರು. ಕೊನೆಗೆ ಒತ್ತಡಕ್ಕೆ ಮಣಿದ ಸರ್ಕಾರ ರೈತರ ಸಮಸ್ಯೆಗಳನ್ನು ತಿಳಿಯಲು ಒಂದು ನೀಲಿ ಆಯೋಗವನ್ನು ನೇಮಿಸಿದರು ನೇಮಿಸಿತ್ತು. ಅದರ ವರದಿಯಂತೆ ಸರ್ಕಾರವು ರೈತರ ತಮಗೆ ಇಷ್ಟವಾದ ಬೆಳೆಯನ್ನು ಬೆಳೆಯುವಂತೆ ಘೋಷಿಸಿತ್ತು. ಸೆಕೆಂಡ್ ಒನ್ ಪಾಯಿಂಟ್ ನೋಡ್ಬೇಕಾರೆ ಮಹಾರಾಷ್ಟ್ರ ರೈತರ ದಂಗೆ. ಹಿನ್ನೆಲೆ, ಮಹಾರಾಷ್ಟ್ರ ಸರ್ಕಾರ ರೈತವಾರಿ ಪದ್ಧತಿಯ ಜಾರಿಗೆ ತಂದು ರೈತರ ಮೇಲೆ ಅಧಿಕ ಕಂದಾಯವನ್ನು ಹೇರಿತು. ಕಂದಾಯ ಪಾವತಿಗೆ ರೈತರ ಹೊರಗಿನ ಲೇವಾದೇವಿಗಾರರಾದ ಮಾರವಾಡಿ ಮತ್ತು ಗುಜರಾತಿಗಳ ಬಳಿ ಅಧಿಕ ಬಡ್ಡಿ ಸಾಲ ಮಾಡಿತು. ಹನ್ನೆರಡು ಪರ್ಸೆಂಟ್ ಎರಡರಷ್ಟು ಸಾಲ ತೀರಿಸಲಾಗದ ರೈತರು ತಮ್ಮ ಭೂಮಿಯನ್ನು ಅವರಿಗೆ ಒಪ್ಪಿಸಬೇಕಾಯಿತು ಎಂಬುದನ್ನು ನಾವು ಇಲ್ಲಿ ತಿಳಿಯಬಹುದು ರೀ.
ರೋಸಿ ಹೋದ ರೈತರ ಒಂದು ಒಕ್ಕೂಟ ರಚಿಸಿಕೊಂಡು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಲೇವಾದೇವಿಗಾರರ ಮತ್ತು ಜಮೀನ್ದಾರರ ವಿರುದ್ಧ ದಂಗೆ ಎದ್ದರು. ಇಡೀ ಪುಣಾ ಪುಣಾ ಜಿಲ್ಲೆಯ ದಂಗೆಯಲ್ಲಿ ಮುಳುಗಿತ್ತು. ಅಹ ಅಹಮದ್ನಗರ ಮತ್ತು ಪುಣಾ, ಸತಾರ್, ಕೊಲ್ಲಾಪುರ ದಂಗೆ ವ್ಯಾಪಿಸಿತು. ರೈತರ ಲೇವಾದೇವಿಗಾರರ ಮೇಲೆ ಬಿದ್ದು ಕೊಲೆಗೈದರು, ಸಾಲಪತ್ರಗಳನ್ನು ಕಸಿದುಕೊಂಡರು ಮತ್ತು ಅವರ ಮನೆಗಳಿಗೆ ಬೆಂಕಿ ಇಟ್ಟರು ಮತ್ತು ಅವರ ಮೇಲೆ ಬಹಿಷ್ಕಾರ ಹೇರಿದರು. ಕೊನೆಗೆ ಪುಣಾದಿಂದ ಬಂದ ಸೈನ್ಯ ಹಾಗೂ ಪೊಲೀಸರ ದಂಗೆಯನ್ನು ಹತ್ತಿಕ್ಕಿ ಸಾವಿರಾರು ರೈತರನ್ನು ಏನು ಮಾಡ್ರಿ ಅಂದ್ರೆ ಬಂಧಿಸಿದರು. ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ದಕ್ಕನ್ ಕೃಷಿಯ ಪರಿಹಾರ ಕಾಯ್ದೆ ಜಾರಿಗೆ ಮಾಡಿ ರೈತರ ಭೂಮಿಯನ್ನು ಅಡವಿಡದಂತೆ ನಿರ್ಬಂಧಿಸಲಾಯಿತು. ಬಾಂಬೆ ಸರ್ಕಾರದ ಮತ್ತು ಲೇವಾದೇವಿಗಾರರಿಂದ ರೈತರನ್ನು ರಕ್ಷಿಸಿತು. ತದನಂತರ ಮಾಪಿಳ್ಳೆಯ ದಂಗೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ಹಿನ್ನೆಲೆ ಮಾಪಿಳ್ಳೆ ಎಂದರೆ ಮಲಬಾರಿ ಮುಸ್ಲಿಂ ರೈತರು. ಮಾಪಿಳ್ಳೆಗಳು ಬಡ ರೈತರಾಗಿದ್ದರು, ಭೂ ಕಾರ್ಮಿಕರಾಗಿದ್ದರು ಮತ್ತು ಟೀ ಮತ್ತು ಕಾಫಿ ಎಸ್ಟೇಟ್ಗಳನ್ನು ದುಡಿಯುತ್ತಿದ್ದ. ಮಾಪಿಳ್ಳೆಯ ದಂಗೆಯ ಮಲಬಾರಿನಲ್ಲಿ ನಡೆಯಿತು. ಮಲಬಾರಿನಲ್ಲಿ ನೆಲೆಸಿದ ಬಹುಸಂಖ್ಯಾತ ಮುಸ್ಲಿಂ ಮಾಪಿಳ್ಳೆಗಳ ಮೇಲೆ ಹಿಂದೂ ನಂಬೂದ್ರಿ, ಬ್ರಾಹ್ಮಣ ಹಾಗೂ ನಾಯರ್ ಜನ ಜಮೀನ್ದಾರಗಳನ್ನು ಅನ್ಯಾಯ ರೀತಿಯ ಅಧಿಕ ಭೂ ಕಂದಾಯಗಳನ್ನು ಹೇರಿದರು. ಜಮೀನ್ದಾರ ದಬ್ಬಾಳಿಕೆಯಿಂದ ಬೇಸತ್ತ ಮಾಪಿಳ್ಳೆಯ ನಂಬೂದ್ರಿ ಜನಾಂಗೀಯ ವಿರುದ್ಧ ದಂಗೆ ಎದ್ದರು. ಅವರಿಗೆ ಹಿಂದೂ ರೈತರ ಬೆಂಬಲ ದೊರೆಯಿತು. ತಿರೂರ್ಗಾಡಿ ಎಂಬಲ್ಲಿ ದಂಗೆಯ ಕೇಂದ್ರವಾಗಿತ್ತು. ಅದೇ ಕಾಲಕ್ಕೆ ಖಿಲಾಫತ್ ಚಳುವಳಿ ನಡೆಯುತ್ತಿದ್ದರಿಂದ ಮಾಪಿಳ್ಳೆಯ ತಮ್ಮ ಧರ್ಮದ ಹೆಸರಿನಲ್ಲಿ ಮತೀಯ ಹೋರಾಟಕ್ಕೆ ಇಳಿದಿದ್ದರಂತೆ. ದಂಗೆಯ ತನ್ನ ಮೂಲ ಉದ್ದೇಶವನ್ನು ಕಳೆದುಕೊಂಡು ವಿಫಲವಾಯಿತು ಎಂಬುದನ್ನು ನಾವು ನೋಡಬಹುದು ರೀ. ಇಲ್ಲಿ ಪಬ್ಬಾನ್ ದಂಗೆರೆ ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಪಬ್ನ ಬಂಗಾಳದ ಒಂದು ಶ್ರೀಮಂತ ಜಿಲ್ಲೆ. ಇಲ್ಲಿಯ ರೈತರ ಮೇಲೆ ಜಮೀನ್ದಾರರು ನ್ಯಾಯಬಾಹಿರವಾಗಿ ಗೇಣಿ ಹೆಚ್ಚಿಸಿದಂತೆ ಹೆಚ್ಚಿಸಿದರು. ಅದರ ಹಿನ್ನೆಲೆಯ ರೈತರ ಮೇಲೆ ಕಂದಾಯ ಹೆಚ್ಚಿದ್ದಲ್ಲದೆ ಅವರ ಭೂಮಿಯನ್ನು ಕಿತ್ತುಕೊಳ್ಳುವ ಹೀನಕೃತ್ಯಕ್ಕೆ ಇಳಿದಿದ್ದರು. ಅಳತೆಯ ತೂಕಗಳಲ್ಲಿ ಮೋಸ ಮಾಡುತ್ತಿದ್ದರು. ಹಲವು ಸಭೆಗಳಲ್ಲಿ ನಡೆಸಿ ಮತ್ತು ಗೇಣಿ ಇಳಿಸುವಂತೆ ಮನವಿ ಮಾಡಿದರು. ಆ ನಿಯಮದಂತೆ ಯಾವ ಫಲವೂ ಸಿಗಲಿಲ್ಲ ಎಂಬುದನ್ನು ತಿಳಿಯಬಹುದು ರೀ. ಯೂಸುಫ್ ಶಾಹಿ ಪರಂಗನ್ ಮತ್ತು ಪಾಟ್ನಾದಲ್ಲಿ ರೈತರ ಜಮೀನ್ದಾರರ ವಿರುದ್ಧ ದಂಗೆ ಎದ್ದರು. ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಅದು ಬ್ರಿಟಿಷರ ವಿರುದ್ಧವಲ್ಲದರಿಂದ ಸರ್ಕಾರದ ಮಧ್ಯೆ ಪ್ರವೇಶಿಸಿ ಗೇಣಿ ಇಳಿಸಲು ಒಪ್ಪಿಕೊಂಡಾಗ ದಂಗೆಯನ್ನು ನಿಲ್ಲಿಸಿದರು ಎಂಬುದನ್ನು ನಾವು ಹದಿನೆಂಟುನೂರ ಎಂಬತ್ತೈದರಲ್ಲಿ ಪಾಸಾದ ಬೆಂಗಾಲ್ ಟೆನೆನ್ಸಿ ಕಾಯ್ದೆಯ ಗೇಣಿಯ ಹಕ್ಕನ್ನು ಮಣಿಸಿತು ಎಂಬುದನ್ನು ನಾವು ತಿಳಿಬೋದು. ತದನಂತರ ಚಂಪಾರಣ್ ರೈತರ ಸತ್ಯಾಗ್ರಹ ಹದಿನೇಳುನೂರ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಬಿಹಾರದಲ್ಲಿ ನಡೀತು ಎಂಬುದನ್ನು ನಾವು ತಿಳಿಯಬಹುದು ರೀ. ಹಿನ್ನೆಲೆ ನೋಡ್ಬೋದಾದರೆ ಚಂಪಾರಣ್ಯ ಸತ್ಯಾಗ್ರಹವು ಇಂಡಿಗೋ ಚಳುವಳಿಯ ಮುಂದುವರಿಸಿ ಭಾಗವಾಗಿದೆ ಎಂಬುದನ್ನು ನಾವು ತಿಳಿಯಬಹುದು ರೀ. ಚಂಪಾರಣ್ಯ ಬಿಹಾರ ವಾಯುಭಾಗದ ಒಂದು ಜಿಲ್ಲೆ. ಇಲ್ಲಿ ಐರೋಪ್ ನೀಲಿ ತೋಟಗಾರರ ರೈತರನ್ನು ಕಡ್ಡಾಯವಾಗಿ ನೀಲಿ ಬೆಳೆಯ ಬೆಳೆಯುವಂತೆ ಒತ್ತಾಯಿಸುತ್ತಿದ್ದರೆಂಬುದನ್ನು ನಾವು, ಇದಕ್ಕೆ ಒಪ್ಪದ ರೈತರನ್ನು ದಬ್ಬಾಳಿಕೆ ಮಾಡುತ್ತಿದ್ದರೆಂಬುದನ್ನು ನಾವು ತಿಳಿಯಬಹುದು. ಕಾಂಗ್ರೆಸ್ ಅಧಿವೇಶನದ ಮುಂದೆ ರಾಜಕುಮಾರ್ ಶುಕ್ಲಾ ಎಂಬ ರೈತ ರೈತರು ರೈತರ ಕುಂದುಕೊರತೆ ತಿಳಿಸಿ ಇದಕ್ಕೆ ತನಿಖೆಯ ಮಾಡುವಂತೆ ಕೇಳಿದರು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಗಾಂಧೀಜಿಯ ಖುದ್ದಾಗಿ ಸ್ಥಳಕ್ಕೆ ಭೇಟಿ ನೀಡಿ ವಿಚಾರಣೆ ರಾಜೇಂದ್ರ ಪ್ರಸಾದ್, ಕೃಪಲಾನಿ, ಮಹಾದೇವ್ ದೇಸಾಯಿ ಮತ್ತು ಜೊತೆಗಿದ್ದರು ಎಂಬುದನ್ನು ನಾವು ತಿಳಿಯಬಹುದು. ಸದಾನ ವಿಫಲವಾಗಿ ಕೊನೆಗೆ ಸತ್ಯಾಗ್ರಹ ಹೂಡಿದರು. ಇದು ಅವರ ಭಾರತದಲ್ಲಿ ಹೂಡಿದ ಪ್ರಥಮ ಸತ್ಯಾಗ್ರಹ ಎಂಬುದನ್ನು ನಾವು ನೋಡ್ಬೋದು ರೀ. ಅದು ಯಶಸ್ ಯಶಸ್ಸು ಸಹ ಆಯಿತು. ರೈತರ ಕಂದಾಯ ಕೊಡಲು ನಿರಾಕರಿಸಿದ ಹಿನ್ನೆಲೆಯ ರೈತರ ಭಯ ನಿವಾರಿಸಿ ಸ್ವ ಸಾಂತ್ವನದ ಹೇಳಿದರು. ಕೊನೆಗೆ ಗೌಡರ ಮಧ್ಯೆ ಪ್ರವೇಶಿಸಿ ಗಾಂಧೀಜಿಯವರೊಡನೆ ಮೂರು ಜನರ ಒಂದು ವಿಚಾರಣೆಯ ಸಮಿತಿಯನ್ನು ನೇಮಿಸಿದರು. ಅದು ರೈತರ ಕಡ್ಡಾಯವಾಗಿ ನೀಲಿ ಬೆಳೆ ಬೆಳೆಯಬೇಕೆಂಬ ನಿಯಮವನ್ನು ರದ್ದು ಮಾಡಬೇಕೆಂಬುದು, ರೈತರಿಂದ ಅನ್ಯಾಯವಾಗಿ ವಸೂಲಿ ಮಾಡಿದ ಹಣವನ್ನು ಇಂಡಿಗೋ ಮತ್ತು ಪ್ಲಾಂಟರ್ಗಳ ಮರಳಿ ಕೊಡಬೇಕೆಂದು ವರದಿ ಮಾಡಿತು. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಸರ್ಕಾರದ ಚಂಪಾರಣ್ಯ ಕೃಷಿ ಕಾಯ್ದೆಯ ಜಾರಿಗೆ ಬಂದು ರೈತರ ಇಂಡಿಗೋ ಪ್ಲಾಂಟರ್ಗಳ ಕೃಷಿ ಮುಟ್ಟಿಯಿಂದ ಕೃಷಿ ಮುಟ್ಟಿಯಿಂದ ಪಾರು ಮಾಡಿತು ಎಂಬುದನ್ನು ಹೇಳಬಹುದು. ಕೃಷಿ ಮುಟ್ಟಿಗೆಯಿಂದ ಪಾರು ಮಾಡಿತು ಎಂಬುದನ್ನು ತಿಳಿಯಬಹುದು. ಆರು, ಖೇಡಾ ರೈತರ ಸತ್ಯಾಗ್ರಹ ಹತ್ತೊಂಬತ್ತು ನೂರ ಹದಿನೆಂಟು ಗುಜರಾತ. ಗುಜರಾತಿನ ಖೇಡಾ ಜಿಲ್ಲೆಯ ಮಳೆಯಾಗದೆ ಕ್ಷಾಮ ಮತ್ತು ಪರಿಸ್ಥಿತಿ ಉಂಟಾಯಿತು. ಆದರೂ ಸರ್ಕಾರದ ರೈತರಿಂದ ಕಡ್ಡಾಯವಾಗಿ ಬಲಾತ್ಕಾರದಿಂದ ಕಂದಾಯ ವಸೂಲಿ ಮಾಡುತ್ತಿದ್ದರು. ಸರ್ಕಾರದ ಕಂದಾಯ ಕಾನೂನಿನ ಪ್ರಕಾರ ಎಪ್ಪತ್ತೈದು ರಷ್ಟು ಫಸಲು ಕಡಿಮೆಯಾದರೆ ಕಂದಾಯದಲ್ಲಿ ರಿಯಾಯಿತಿ ಇದ್ದಿತ್ತು ಎಂಬುದನ್ನು ತಿಳಿದರು. ತದನಂತರ ಆ ಸರ್ಕಾರ ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚು ಬೆಳೆ ಆಗಿತ್ತೆಂಬುದನ್ನು ನಾವು ವಾದಿಸಿ ಕಂದಾಯ ಕೊಡುವಂತೆ ಬಲಾತ್ಕರಿಸಿ ಹೌದು ಗಾಂಧೀಜಿಯವರು ಖುದ್ದಾಗಿ ಭೇಟಿ ನೀಡಿ ಹತ್ತೊಂಬತ್ತು ನೂರ ಹದಿನೆಂಟು ಐವತ್ತು ಹಳ್ಳಿಗಳ ವಿಚಾರಣೆ ಮಾಡಿ ಬೆಳೆ ಇಪ್ಪತ್ತೈದು ಪರ್ಸೆಂಟ್ಗಿಂತ ಕಡಿಮೆಯಾಗಿದ್ದರಿಂದ ಕಂದಾಯದಲ್ಲಿ ವಿನಾಯಿತಿ ಕೋರಿ ಸರ್ಕಾರವು ವಿಚಾರಣೆ ಸಮಿತಿಯನ್ನು ನೇಮಿಸುವಂತೆ ಸಲಹೆ ಕೊಟ್ಟರು ಎಂಬುದನ್ನು ನಾವು ತಿಳಿಯಬಹುದು. ಸ್ವತಃ ಮಹಾದೇವ್ ಮತ್ತು ಮಹಾದೇವ್ ದೇಸಾಯಿಯವರು ಮತ್ತು ಇಂದುಲಾಲ್ ಮತ್ತು ಶಂಕರ್ಲಾಲ್ ಅವರೊಂದಿಗೆ ಸತ್ಯಾಗ್ರಹ ಕೈಗೊಂಡು ಗಾಂಧೀಜಿಯವರು ರೈತರ ಕಂದಾಯ ಕೊಡದಂತೆ ಕೇಳಿಕೊಂಡರು. ರೈತರ ಅಧಿಕ ಸಂಖ್ಯೆಯಲ್ಲಿ ಸರ್ಕಾರದಲ್ಲಿ ಬಾ ಭಾಗವಹಿಸಿದ್ದಾರೆ ಎಂಬುದನ್ನು ನಾವು ನೋಡ್ಬೋದು ರೀ. ಮತ್ತು ಕಂದಾಯ ಕೊಡಲು ನಿರಾಕರಿಸಿದ ಸರ್ದಾರ್ ವಲ್ಲಭಾಯಿ ಪಟೇಲ್ ಸಹ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡರು ಎಂಬುದನ್ನು ನಾವು ಇಲ್ಲಿ ನೋಡ್ಬೋದು ರೀ. ಸತ್ಯಾಗ್ರಹಿಗಳ ಸಂಖ್ಯೆ ಮೂರು ಸಾವಿರಕ್ಕೆ ಏರಿತು. ಹಿಂಸೆ ಮತ್ತು ಬಲಾತ್ಕಾರ ನಡುವೆ ಸತ್ಯಾಗ್ರಹದ ಮುಂದುವರೆಯಿತು. ಕೊನೆಗೆ ಸರ್ಕಾರವೇ ರೈತರೊಂದಿಗೆ ಒಪ್ಪಂದ ಮಾಡಿಕೊಳ್ಳುವ ಸಮಸ್ಯೆ ಸಮಸ್ಯೆಯನ್ನು ಬಗೆಹರಿಸಿತು ಎಂಬುದನ್ನು ನಾವು ಇಲ್ಲಿ ತಿಳಿಯಬಹುದು ರೀ. ತದನಂತರ ಬಾರ್ದೋಲಿ ರೈತರ ಸತ್ಯಾಗ್ರಹ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಗುಜರಾತ್, ಇದು ಗುಜರಾತ್ ಒಳಗೈತ್ರಿ. ಗುಜರಾತಿನ ಬಾರ್ದೋಲಿ ಜಿಲ್ಲೆಯ ಬಾಂಬೆ ಸರ್ಕಾರದ ರೈತರ ಮೇಲೆ ನ್ಯಾಯಬಾಹಿರವಾಗಿ ಶೇಕಡ ಇಪ್ಪತ್ತೆರಡರಷ್ಟು ಕಂದಾಯ ಹೆಚ್ಚಿತ್ತು. ರೈತರ ಕಂದಾಯ ಕೊಡಲಾಗದೆ ಸರ್ಕಾ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಮೊರೆ ಹೋದರೆಂಬುದನ್ನು ನಾವು ಇಲ್ಲಿ ನೋಡ್ಬೋದು ರೀ. ಗಾಂಧೀಜಿಯ ಸಲಹೆಯ ಪಟೇಲರವರು ಮತ್ತು ಫೆಬ್ರವರಿ ಹನ್ನೆರಡು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಬಾರ್ದೋಲಿ ರೈತರ ಸತ್ಯಾಗ್ರಹ ಹೂಡಿದರು. ಸರ್ಕಾರದ ಕ್ರಮ ಖಂಡಿಸಿ ಬಾಂಬೆಯ ವಿಧಾನಸಭೆಯ ಗುಜರಾತಿನ ಸದಸ್ಯರೆಲ್ಲ ಸಾಮೂಹಿಕ ರಾಜೀನಾಮೆ ನೀಡಿದರು. ಬಾಂಬೆ ವಿಧಾನ ವಿಧಾನಸಭಾಧ್ಯಕ್ಷರಾದ ವಿಠ್ಠಲಭಾಯಿ ಪಟೇಲ್ ಸತ್ಯಾಗ್ರಹಿಗಳಿಗೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಧನ ಸಹಾಯ ಕೊಟ್ಟರು. ಸತ್ಯಾಗ್ರಹದಲ್ಲಿ ಸುಮಾರು ಎಂಬತ್ತೊಂಬತ್ತು ಸಾವಿರ ರೈತರು ಪಾಲ್ಗೊಂಡಿರು ಎಂಬುದನ್ನು ನಾವು ಇಲ್ಲಿ ತಿಳಿಬಹುದು ರೀ. ಮಣಿಬೇನ್ ಪಟೇಲ್ ಮಗಳ ನಾಯಕತ್ವ ಮತ್ತು ಒಂದು ಮಹಿಳಾ ದಂಡು ದುಡಿಯಿತು. ಅವರಿಗೆ ಸರ್ಕಾರದ ಬೇಹುಗಾರಿಕೆಯ ಪಡೆ ಸಹಕರಿಸಿತು ಸಹಕರಿಸಿತು ಮತ್ತು ಕೊನೆಗೆ ಸರ್ಕಾರವೇ ಮಣಿದು ರೈತರೊಂದಿಗೆ ಒಪ್ಪಂದ ಮಾಡಿಕೊಂಡು ಇಪ್ಪತ್ತೆರಡು ಪರ್ಸೆಂಟ್ ಹೆಚ್ಚಳ ಕಂದಾಯವನ್ನು ಶೇಕಡ ಐದು ಪಾಯಿಂಟ್ ಏಳಕ್ಕೆ ಇಳಿಸಿದ್ದಾರೆ ಎಂಬುದನ್ನು ನಾವು ಇಲ್ಲಿ ತಿಳಿಬಹುದು ರೀ. ತದನಂತರ ಎಂಟು ತೇಬಾಗ್ ಚಳುವಳಿ ಬಂಗಾಳ. ತೇಬಾಗ್ ಎಂದರೆ ಮೂರನೇ ಎರಡು ಪಾಲು ಎಂದರ್ಥ. ಕೃಷಿ ಮಾಡಿ ಬೆಳೆ ತೆಗೆದವನಿಗೆ ಫಸಲಿನ ಮೂರರಲ್ಲಿ ಎರಡು ಪಾಲು ಸೇರಬೇಕು ಎಂದು ಕೋರಿ ನಡೆದ ರೈತರ ಹೋರಾಟವಿದು ಎಂಬುದನ್ನು ನಾವು ತಿಳಿಯಬಹುದು. ತದನಂತರ ಬಂಗಾಳದಲ್ಲಿ ತೇಬಾಗ್ವನ್ನು ಕೋರಿ ಹೋರಾ ಹೋರಾಡಿದ ರೈತರ ಬರ್ಗಾದಾರರು ಎಂದು ಕರೆಯುತ್ತಾರೆ. ಲಾರ್ಡ್ ಕಾರರ ಲಾರ್ಡ್ ಕಾರ್ನ್ ವಾಲಿಸ್ ಅವರ ಬಂಗಾಳದ ಜಾರಿಗೆ ತಂದ ಕಾಯಂ ಜಮೀನ್ದಾರ ಪದ್ಧತಿಯನ್ನು ಜೊತೆದಾರರು ಶಾಶ್ವತ ಭೂಮಿಯ ಒಡೆತನದ ಹಕ್ಕನ್ನು ಪಡೆದು ಬರ್ಗಾದಾರರುಗಳು ಗೇಣಿ ಸ್ಥಿತಿಗೆ ದೂಡಿದರೆಂಬುದನ್ನು ನಾವು ಈ ನಿಯಮವನ್ನು ನೋಡಿ ತಿಳಿದುಕೊಳ್ಳಬಹುದು. ಹತ್ತೊಂಬತ್ತು ನೂರ ಮೂವತ್ತರ ನಂತರ ಬರ್ಗಾದಾರರ ಉತ್ಪಾದನೆ ಎರಡು ಡಿವೈಡ್ ಮೂರು ಭಾಗದಷ್ಟು ಗೇಣಿಯನ್ನು ಕೋರಿ ಚಳುವಳಿಯ ಹೂಡಿದರು. ಅವರೊಡನೆ ಕೆಲವು ರಾಜವಂಶಿ ಹಾಗೂ ಸಂತಾಲ ಆದಿವಾಸಿ ಜನರು ಸೇರಿಕೊಂಡು ಗೇಣಿಯನ್ನು ಧಾನ್ಯ ರೂಪದಲ್ಲಿ ಬದಲು ಹಣದ ರೂಪದಲ್ಲಿ ಕೊಡುವಂತೆ ಅವಕಾಶವನ್ನು ಕೋರಿ ಚಳುವಳಿಯ ಹೂಡಿದರು. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಬಂಗಾಳದಲ್ಲಿ ನೇಮಕವಾದ ಭೂ ಕಂದಾಯ ಆಯೋಗ ತೇಬಾಗ್ ತೇಬಾಗ್ ಕೋರಿಕೆಯನ್ನು ಎತ್ತಿ ಹಿಡಿದರು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಬಂಗಾಳ ಸರ್ಕಾರ ಬರ್ಗಾದಾರರ ಸಮಸ್ಯೆಯನ್ನು ಪರಿಹರಿಸಿದರು ಎಂಬುದನ್ನು ನಾವು ತಿಳಿಯಬಹುದು ರೀ. ಸಮಸ್ಯೆಯನ್ನು ಪರಿಹಾರಕ್ಕೆ ಒಂದು ಕಾಯ್ದೆ ಅಂಗೀಕರಿಸಿದರು ಎಂಬುದನ್ನು ತಿಳಿಬಹುದು ರೀ. ತದನಂತರ ನೋಡ್ಬೇಕಾರೆ ಬುಡಕಟ್ಟು ದಂಗೆಗಳನ್ನು ನೋಡ್ಬೋದು ರೀ. ಟ್ರೈಬಲ್ಸ್ ಕೋಲ್ ದಂಗೆ, ಕೋಲರು ಛೋಟಾ ನಾಗ್ಪುರ್ ಬುಡಕಟ್ಟು ಜನಾಂಗ ಸೇರಿದವರು ಎಂಬುದನ್ನು ನಾವು ತಿಳಿಬಹುದು ರೀ. ಮೊದಲಿಗೆ ಬಿಟ್ಟಿ ಕೆಲಸಕ್ಕೆ ಅವರನ್ನು ದುಡಿಸಿಕೊಳ್ಳುತ್ತಿದ್ದರು ಮತ್ತು ಅವರ ಮೇಲೆ ಸಾರಾಯಿ ತೆರಿಗೆಯನ್ನು ಹೇರಿದರು. ದಂಡ ವಿಧಿಸಿ ಬಲಾತ್ಕಾರದಿಂದ ವಸೂಲಿ ಮಾಡುತ್ತಿದ್ದರು. ಇಂಥ ಅನ್ಯಾಯವನ್ನು ವಿರುದ್ಧ ಸರ್ಕಾರಕ್ಕೆ ಅಧಿಕಾರವನ್ನು ದೂರಿದ್ದರು. ಯಾವ ನ್ಯಾಯ ಸಿಗಲಿಲ್ಲ. ಕೋಲರ ಭೂಮಿಯನ್ನು ಹೊರಗಿನಿಂದ ಬಂದ ಮುಸ್ಲಿಂ ಮತ್ತು ಸಿಖ್ಖರನ್ನು ಕಸಿದುಕೊಂಡರು ಎಂಬುದನ್ನು ನಾವು ಇಲ್ಲಿ ನೋಡ್ಬೋದು ರೀ. ಮತ್ತು ಸಂತಾಲ ದಂಗೆ ಹದಿನೇಳುನೂರ ತೊಂಬತ್ಮೂರರಲ್ಲಿ ಬಂಗಾಳದಲ್ಲಿ ಜಾರಿಗೆ ಬಂದ ಕಾಯಂ ಜಮೀನ್ದಾರ ಪದ್ಧತಿ ಅವರ ಭೂಮಿಯನ್ನು ಕಿತ್ತುಕೊಂಡ ಜಮೀನ್ದಾರ ಜಮೀನ್ದಾರರು ಕಿತ್ತುಕೊಂಡಿರ್ತಾರೆ ರೀ. ಇಲ್ಲಿ ಜಮೀನ್ದಾರ ಎದುರಿಸುವಷ್ಟು ಧೈರ್ಯ ಅವರಿಗೆ ಇರಂಗಿಲ್ಲ ರೀ. ಅದಕ್ಕೆ ಸಂತಾಲದ ಕೊನೆಗೆ ಬಿಹಾರಿಂದ ಬಾಗಲ್ಪುರ್ ರಾಜ್ಮಹಲ್ ಬೆಟ್ಟದ ಸೀಮೆಯ ವಲಸೆ ಹೋಗ್ತಾರೆ ರೀ. ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ವಲಸೆ ಹೋಗುತ್ತಾ ಬರ್ತಾರೆ ಸಂತಾಲ ಬುಡಕಟ್ಟದವ್ರು. ಜೊತೆಗೆ ಶೇಕಡ ಐದುನೂರರಷ್ಟು ಬಡ್ಡಿ ವಿಧಿಸುತ್ತಾರೆ ಇವರಿಗೆ. ಇವರಿಗೆ ತೂಕವನ್ನು ವಂಚನೆ ಮತ್ತು ಕೊಟ್ಟ ಸಾಲಕ್ಕೆ ಹೆಂಗಸರನ್ನು ಮಕ್ಕಳನ್ನು ಅಡಮಾಡಿ ಮಾ ಅಡಮಾಣಿ ಕೇಳುವುದಕ್ಕೆ ಇತ್ಯಾದಿ ದೌರ್ಜನ್ಯವನ್ನು ಸಂತಾಲದ ಮೇಲೆ ಪ್ರಯೋಗಿಸಿದರು. ಜಮೀನ್ದಾರರ ಮೇಲೆ ಲೂಟಿ ಮಾಡಿ ಬೆಂಕಿ ಇಟ್ಟರು. ಬಾಗಲ್ಪುರ್ ಮತ್ತು ರಾಜ್ಮಹಲ್ ಅವರಿಗೆ ನಡುವೆ ಅಂಚೆ ರೈಲ್ವೆ ಸಂಪರ್ಕವನ್ನು ಕಡಿದು ಹಾಕಿದರು. ದಂಗೆ ಅಡಗಿಸಿ ಬ್ರಿಟಿಷರ ಸೈನ್ಯವನ್ನು ಬಂದಿತ್ತು ದಂಗೆಕೋರರ ದಟ್ಟ ಎಂಬುದನ್ನು ನಾವು ತಿಳಿಬೋದು ರೀ.
Thank you.